Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನ್ ಮಾಡ್ತಾ ಇದ್ದೀನಿ ಪ್ರೋಟೀನ್ ರಿಚ್ ಆದಂತ ಕರಿ. ಈ ಕರಿನ ನೀವು ಬೆಳಿಗ್ಗೆ ದೋಸೆಗೆ ಅಥವಾ ರಾತ್ರಿ ಚಪಾತಿಗೆ ನೆಂಚ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಂಡು ಮಾಡ್ಕೋಬಹುದು. ಅದ್ಯಾವ್ದು ಅಲ್ಲ, soya chunks curry. So ಬನ್ನಿ ಯಾವ ತರ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನೇನಕ್ಕೆ ತರ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಈಗ ಸೋಯಾ ಚಂಕ್ಸ್ ನ ಒಂದ್ 50 ಗ್ರಾಮ್ ಅಷ್ಟು ತಗೊಂಡಿದ್ದೀನಿ, ಒಂದ್ ಪ್ಯಾಕೆಟ್ ಅಲ್ಲಿ ಅಷ್ಟು. ಸೊ ಅದನ್ನ ಹಾಕುತ್ತಾ ಇದ್ದೀನಿ. ನೋಡಿ, ಇಷ್ಟು ಬಂದಿದೆ. ಇದಕ್ಕೆ ನಾವು ಈಗ ಸ್ವಲ್ಪ ಬಿಸಿನೀರ್ನ ಆಡ್ ಮಾಡ್ಕೊಳ್ಳೋಣ. ತಣ್ಣೀರಲ್ಲ, ಬಿಸಿನೀರಲ್ಲಿ ಹಾಕಿದ್ರೆ ಸ್ವಲ್ಪ ಬೇಗ ನೆನೆಯುತ್ತೆ ಅನ್ನೋ ಉದ್ದೇಶಕ್ಕೆ ಬಿಸಿನೀರ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಯಾಕಂದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ, ಉಪ್ಪು ಎಲ್ಲ ಚೆನ್ನಾಗಿ ಸೋಯಾ ಚಂಕ್ಸ್ಗೆ ಹಿಡೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವಾಗೆ ಉಪ್ಪು ಹಾಕಿ ನೆನೆಸ್ತಾ ಇರೋದು. ಇದನ್ನ ಒಂದ್ 10ರಿಂದ 15 ನಿಮಿಷ ನೆನೆಸಿದ್ರೆ ಸಾಕು. ಈಗ ಅದನ್ನ ನೀಟಾಗಿ ಸೋಕಿಸ್ಕೊಳ್ಳೋಣ. ಅಂದ್ರೆ ಸೋಯಾ ಚಂಕ್ಸ್ ಅಲ್ಲಿರೋ ನೀರೆಲ್ಲ ಚೆನ್ನಾಗಿ ಇಂಗ್ಬೇಕು, ಅವಾಗೇನೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀರಿದ್ರೆ ನಾವ್ ಕರಿ ಮಾಡಿದಾಗ ನೀರ್ ಬಿಟ್ಕೊಳ್ಳುತ್ತೆ. ಆ ಉದ್ದೇಶಕ್ಕೆ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳೋಣ. ಈ ತರ ಡ್ರೈ ಆದ್ರೂ ಇನ್ನ ಇದೆ ಅಂದಾಗ ನೀವು ಸ್ವಲ್ಪ ಹಿಂಡ್ಕೊಳ್ಳೋದು ವಾಸಿ. ಈಗ ಮಸಾಲೆ ನೋಡ್ಕೊಳ್ಳೋಣ ಯಾವ್ದು ಅಂತ. ಒಂದ್ 2ರಿಂದ 3ರಷ್ಟು ಏಲಕ್ಕಿ, ಮತ್ತೆ ಚಕ್ಕೆ, ಮತ್ತೆ ಲವಂಗ, ಮತ್ತೆ ಪಲಾವ್ ಎಲೆ, ಮತ್ತೆ ಮೆಣಸು, ಮತ್ತೆ ಶುಂಠಿ, ಮತ್ತೆ ಸ್ವಲ್ಪ ಬೆಳ್ಳುಳ್ಳಿ, ಮತ್ತೆ 2 ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ತಾ ಇದೀನಿ ರುಬ್ಬೋದಕ್ಕೆ. ಸೊ ಈಗ ಇದಕ್ಕೆ 2 ಹಸಿಮೆಣಸಿನ್ಕಾಯಿ. ಸೊ ಅದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಅದಾದ್ಮೇಲೆ ನಾವು ಸೋಯಾ ಚಂಕ್ಸ್ ನ ಸೋಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಲೈಟ್ ಆಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಒಂದು ಸ್ಪೂನ್ ಆದಷ್ಟು ಎಣ್ಣೆ. ಸೊ ನೋಡಿ, ನೀರೆಲ್ಲ ಚೆನ್ನಾಗಿ ಇಂಗ್ಕೋಬೇಕು, ಇಂಗಿಸ್ಬೇಕು ಸೋಯಾ ಚಂಕ್ಸ್ ಅಲ್ಲಿ, ಇಲ್ಲ ಅಂದ್ರೆ ನೀರು ಬಿಟ್ಕೊಳ್ಳುತ್ತೆ. ಸೊ ಅವಾಗ ಟೇಸ್ಟ್, ಕರಿ ಕೂಡ ಟೇಸ್ಟ್ ಚೇಂಜ್ ಆಗುತ್ತೆ. ಸೊ ಅದ್ರಿಂದ ಫುಲ್ಲು ಡ್ರೈ ಮಾಡ್ಕೊಂಡು ಆಮೇಲೆ ಈ ತರ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಸ್ವಲ್ಪ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈಗ ಅದಕ್ಕೆ ಸ್ವಲ್ಪ ಅರಶಿನ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ನಾನು ನೀಟಾಗಿ ಎಲ್ಲ ಚೆನ್ನಾಗಿ ಎಲ್ಲಾ ಕಡೆ ಫ್ರೈ ಆಗ್ಬೇಕು ಅಂತ ಈ ತರ ಬಾಡಿಸ್ಕೊಂಡೆ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲಾ ಕಡೆನೂ ಆ ಫ್ರೈ ಎಲ್ಲಾ ಕಡೆನೂ ಸಮವಾಗಿ ಫ್ರೈ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಮಾಡ್ತಾ ಇದ್ದೀನಿ. ನಾವು ನೆನೆಸಿದಾಗ ಸ್ವಲ್ಪ ಸಣ್ಣಕ್ಕಿತ್ತು, ಈಗ ಅವಾಗ್ಲೇ ಸ್ವಲ್ಪ ದಪ್ಪ ಆಗಿದೆ ಸೋಯಾ ಚಂಕ್ಸ್. ನೀರ್ ಇಂಟ್ಕೊಂಡು ಸ್ವಲ್ಪ ಉಬ್ಬಿರೋದ್ರಿಂದ ಆ ತರ ಇರುತ್ತೆ. ಸೊ ಅದನ್ನ ತಕ್ಕೊಂಡ್ಬಿಡೋಣ. ಈಗ ಅದೇ ಬಾಣ್ಲಿಗೆ ನಾವು 2ರಿಂದ 3 ಸ್ಪೂನ್ ಆದಷ್ಟು ಮತ್ತೆ ಸ್ವಲ್ಪ ಎಣ್ಣೆ ಹಾಕೊಂಡು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋದು. ಚಕ್ಕೆ, ಮತ್ತೆ ಏಲಕ್ಕಿ, ಮತ್ತೆ ಒಂದು ಪಲಾವ್ ಎಲೆ. ಅದನ್ನ ನೀಟಾಗಿ ಈ ತರ ಫ್ರೈ ಮಾಡ್ಕೋಬೇಕು. ಮತ್ತೆ 2 ಮೆಣಸಿನ್ಕಾಯಿ ಹಾಕ್ತಾ ಇದೀನಿ, ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೇಕು. ಸೊ ಈಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ವಾ ಅಂತ ಏನ ಮಸಾಲೆನ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಅದು ಕೂಡ ನೀಟಾಗಿ ಫ್ರೈ ಆಗ್ಬೇಕು. ಮಸಾಲೆನ ನಾವ್ ಯಾವತ್ತೇ ಸ್ಲಿಮ್ ಫ್ಲೋ ಅಲ್ಲಿ ಇಟ್ಕೊಂಡು, ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹೈ ಫ್ಲೇಮ್ ಅಲ್ಲಿ ಇಟ್ರೆ ಬೇಗ ಸೀದೋಗುತ್ತೆ, ಮತ್ತೆ ಸೀದೋದ್ರೆ ಪೇಸ್ಟ್ ಚೆನ್ನಾಗಿರಲ್ಲ, ಕರಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಸೀಸಿದ್ರು ಕೂಡ ಟೇಸ್ಟ್ ಚೆನ್ನಾಗಿರಲ್ಲ, ಆದ್ರಿಂದ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದೆಲ್ಲ ಫ್ರೈ ಆಗಿದೆ ನಮ್ಗೆ ಪೇಸ್ಟ್ ಅಂತ ಅಂದಾಗ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ತರ ಬಾಡಿಸ್ತಾ ಇದ್ರೆ ಒಂದೇ ಕಡೆ ಇದಾಗಲ್ಲ ಅನ್ನೋ ಉದ್ದೇಶಕ್ಕೆ ಈಗ ನಾವು ಟೊಮೊಟೊ ಇದನ್ನ ಪೇಸ್ಟ್ ನ ಹಾಕ್ತಾ ಇದೀವಿ. ಸೊ ಅದು ಕೂಡ ಅಷ್ಟೇ ಎಲ್ಲಾ ಕಡೆನೂ ಸ್ಪ್ರೆಡ್ ಆಗೋ ತರ ಈ ತರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಅದು ಕೂಡ ಅಷ್ಟೇ ಸೀದೋಗ್ದರ ಇರೋ ತರ ನಾವು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅದೊಂದ್ ಸ್ವಲ್ಪ ಬೇಯ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಕ್ಲೋಸ್ ಮಾಡ್ತಾ ಇದ್ದೀನಿ ಲಿಡ್ನ. ಸೊ ಅದೆಲ್ಲ ಸ್ವಲ್ಪ ಬೆಂದ ಮೇಲೆ ನೋಡಿ, ಈಗ ಎಷ್ಟು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ ಅವಾಗೂ ಇವಾಗೂ. ಮತ್ತೆ ಎಣ್ಣೆ ಕಡೆ ಮತ್ತೆ ನೀರು ಒಂದ್ ಸ್ವಲ್ಪ ಇದ್ರೆ ಅದು ಕೂಡ ಬಿಟ್ಕೊಂಡಿರುತ್ತೆ. ಚೆನ್ನಾಗಿ ಫ್ರೈ ಆಗ್ಬೇಕು ಮಸಾಲೆ. ಈಗ ಅದಕ್ಕೆ ಅಡಿಷನಲ್ ಮಸಾಲೆಗಳನ್ನ ಚೆನ್ನಾಗಿ ಫ್ರೈ ಮಾಡ್ತಾ ಇರ್ತೀವಲ್ವಾ, ಸೊ ಈಗ ಅಡಿಷನಲ್ ಮಸಾಲೆಗಳನ್ನ ಹಾಕೊಳ್ಳೋಣ. ಅದು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗ್ಬೇಕು. ಈಗ ಸ್ವಲ್ಪ ಉಪ್ಪು, ಮತ್ತೆ ಸ್ವಲ್ಪ ಅರಿಶಿನ, ಮತ್ತೆ ಖಾರ. ನಾವು ಅವಾಗೆ ಮಸಾಲೆಗೆ ಸ್ವಲ್ಪ ಮೆಣಸು ಎಲ್ಲ ಜಾಸ್ತಿ ಯೂಸ್ ಮಾಡಿದ್ರೆ ನೋಡ್ಕೊಂಡು ಖಾರ ಹಾಕಿ. ಮತ್ತೆ ಸ್ವಲ್ಪ ಧನಿಯಾ ಪೌಡರ್, ಮತ್ತೆ ಸ್ವಲ್ಪ ಗರಂ ಮಸಾಲ. ನೋಡಿ, ನಾನು ಸ್ವಲ್ಪ ಸ್ವಲ್ಪನ ಹಾಕಿದ್ದೀನಿ, ಖಾರ ಜಾಸ್ತಿ ಆಗಿ ಮಾಡ್ತಾ ಇಲ್ಲ. ನಿಮ್ಗೆ ಖಾರ ಬೇಕು ಅಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಖಾರ ಕೂಡ ಹಾಕೋಬಹುದು, ಒಂದೊಂದ್ ಸ್ಪೂನು. ಇಲ್ಲ ನಾವು ಖಾರ ಜಾಸ್ತಿ ತಿನ್ನಲ್ಲ ಅಂದ್ರೆ ಸ್ವಲ್ಪ ಹಾಕೊಳ್ಳಿ. ನೋಡಿ, ಇದು ಕೂಡ ಅಷ್ಟೇ, ಮಸಾಲೆ ಕೂಡ ಬೇಗ ಬೇಯ್ದ್ರು ಚೆನ್ನಾಗಿರಲ್ಲ, ಸೀದೋದ್ರು ಕೂಡ ಚೆನ್ನಾಗಿರಲ್ಲ. ಆದ್ರಿಂದ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಈ ತರ ಫ್ರೈ ಮಾಡೋಣ ನೀಟಾಗಿ ಚೆನ್ನಾಗಿ. ನೋಡಿ, ತಳ ಹತ್ತದಲ್ಲೇ ಇರೋ ರೀತಿ ಈ ತರ ಫ್ರೈ ಮಾಡ್ತಾ ಇರ್ಬೇಕು.
ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗೋ ತರಾನೇ ಮಾಡ್ತಾ ಇರ್ಬೇಕು. ನೋಡಿ, ಈ ತರ ಇಲ್ಲಿ ಎಣ್ಣೆ ಬಿಟ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಸೊ ಎಣ್ಣೆ ಬಿಟ್ಕೊಳ್ಳೋರ್ಗು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದೆಲ್ಲ ಫ್ರೈ ಆದ್ಮೇಲೆ ಈಗ ನಾವು ಸೋಯಾ ಚಂಕ್ಸ್ ನ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವಾ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸೋಯಾ ಚಂಕ್ಸ್ ನ ನೀಟಾಗಿ ಡ್ರೈ ಮಾಡಿಲ್ಲ ಅಂದ್ರೆ ನೀರ್ ಬಿಟ್ಕೊಳ್ಳೋ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಅದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನ. ಅಂದ್ರೆ ಡ್ರೈ ಮಾಡ್ಕೊಂಡು ಆಮೇಲೆ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ನೀರ್ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಈ ತರ ನೀಟಾಗಿ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ತಿದ್ದೀನಿ. ಯಾಕಂದ್ರೆ ಸೋಯಾ ಚಂಕ್ಸ್ಗೆ ಎಲ್ಲಾ ಫ್ಲೇವರು ಮಸಾಲೆ ಎಲ್ಲ ನೀಟಾಗಿ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಫ್ರೈ ಮಾಡ್ತಾ ಇದ್ದೀನಿ ಎಲ್ಲಾ ಕಡೆ. ಸೊ ಅದು ಕೂಡ ಒಂದ್ ಸ್ವಲ್ಪ ಹೊತ್ತು ಬೇಯಿಸೋದಕ್ಕೆ ಲಿಡ್ನ ಕ್ಲೋಸ್ ಮಾಡೋಣ ಒಂದೆರಡು ನಿಮಿಷ. ಸೊ ನೋಡಿ, ಅದೆಲ್ಲ ಬೆಂದ ಮೇಲೆ ನಿಮ್ಗೆ ಗೊತ್ತಾಗ್ತದೆ ಯಾವ ತರ ಫ್ರೈ ಆಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿರೋದು. ಮತ್ತೆ ನಿಮ್ಗೆ ಸ್ಮೆಲ್ ಅಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರ್ತಿದೆ ಕರಿ ಅಂತ. ನಿಮ್ಗೆ ಅಡಿಷನಲ್ ಇನ್ನೊಂದ್ ಸ್ವಲ್ಪ ಬೇಕು ಅಂದ್ರೆ ನೀರ್ ಕೂಡ ಹಾಕೋಬಹುದು. ಒಂದ್ ಸ್ವಲ್ಪ ನೀರ್ ಹಾಕಿ ಸಾಕು, ಜಾಸ್ತಿ ನೀರೇನ್ ಹಾಕೋ ಅವಶ್ಯಕತೆ ಇಲ್ಲ. ನಾನು ಒಂದ್ ಅರ್ಧ ಲೋಟದಷ್ಟು ನೀರ್ನ ಹಾಕಿದ್ದೆ, ಯಾಕಂದ್ರೆ ಸೀಬಾರ್ದು ಅನ್ನೋ ಉದ್ದೇಶಕ್ಕೆ. ಕರಿ ಡ್ರೈ ಆದಾಗ ಸೀದೋಗುತ್ತಲ್ವಾ, ಸೊ ಅದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕಿರೋದು. ನೋಡಿ, ನೀರ್ ಕೂಡ ಸ್ವಲ್ಪನೇ ಹಾಕಿದೀನಿ, ನಾನೇನ್ ಜಾಸ್ತಿ ಹಾಕಿಲ್ಲ. ನೋಡಿ, ನೀಟಾಗಿ ಫ್ರೈ ಆಗ್ತಾ ಇದೆ. ಸೊ ನೋಡಿ, ಇದಕ್ಕೆ ಸ್ವಲ್ಪ ಮೊಸರು, ಒಂದು ಅರ್ಧ ಲೋಟದಷ್ಟು ಮೊಸರನ್ನ ಹಾಕಿ ಫ್ರೈ ಮಾಡ್ತೀವಿ. ಇನ್ನು ಕ್ರೀಮಿ ಸ್ಟ್ರಕ್ಚರ್ಗೋಸ್ಕರ ಹಾಕ್ತಿವಿ, ಇದ್ರೆ ಹಾಕಿ, ಇಲ್ಲಾಂದ್ರೆ ಬೇಡ. ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಹಾಕೋದು. ನಿಮ್ಗೆ ಜಾಸ್ತಿ ಮೊಸರು ಹಾಕಿದ್ರೆ ಹುಳಿ ಹುಳಿ ಬರುತ್ತೆ, ಅದ್ರಿಂದ ಸ್ವಲ್ಪನೇ ಹಾಕಿ. ಸ್ವಲ್ಪ ಕೊತ್ಮೀರಿ ಮತ್ತೆ ಸ್ವಲ್ಪ ಕಸ್ತೂರಿ ಮೇಥಿ, ಅದು ಕೂಡ ನೀಟಾಗಿ ಎಲ್ಲ ಫ್ರೈ ಆಗ್ಬೇಕು. ಈಗ ಸ್ವಲ್ಪ ನಿಂಬೆಹಣ್ಣ ರಸ ಈ ತರ ಬಿಟ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂಡ್ ಟೇಸ್ಟಿ ಆಗಿರುತ್ತೆ. ಸೊ ನೋಡಿ, ಈಗ ಬೇಯ್ತಾ ಇದೆ ಎಲ್ಲ ಚೆನ್ನಾಗಿ. ಸೋಯಾ ಚಂಕ್ಸ್ ಅಲ್ಲಿ ನೀರಿದ್ರೆ ಸ್ವಲ್ಪ ನೀರ್ ಬಿಟ್ಕೊಳ್ಳುತ್ತೆ, ನೀರಿಲ್ಲ ಅಂದ್ರೆ ಬಿಟ್ಕೊಳ್ಳಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ ಅಲ್ವಾ. ಸೊ ಈಗ ರೆಡಿ ಆಗಿದೆ ಸೋಯಾ ಚಂಕ್ಸ್. ಇದು ಪ್ರೋಟೀನ್ ರಿಚ್ ಆದಂತ ಕರಿ, ತುಂಬಾ ಚೆನ್ನಾಗಿರುತ್ತೆ ಅಂಡ್ ಟೇಸ್ಟಿ ಆಗಿರುತ್ತೆ. ಚಪಾತಿಗೆ ಮತ್ತೆ ದೋಸೆಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ಯಾವ ತರ ಬಂದಿದೆ ಅಂತ ನನ್ಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಇನ್ನೊಂದು ಹೇಳ್ಬೇಕು, ಲಾಸ್ಟ್ ವಿಡಿಯೋ ತುಂಬಾ ಚೆನ್ನಾಗಿ ರನ್ ಆಗ್ತಿದೆ, ಅದು ಪಿತೃಪಕ್ಷದ ವಿಡಿಯೋ. ಸೊ ತುಂಬಾ ಜನ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ ಅಂಡ್ thank you.